ಒಂದು Hallikaar ಬೋರ್ಡ್ ಮಾಡ್ಸೋಣ. ಯಾರ್ಯಾರು Hallikaar ಎತ್ ಕಟ್ಕೊಂಡಿದ್ದೀರಾ, ಹಸು ಕಟ್ಟಿದಿರಾ, ಓರಿ ಕಟ್ತಾ ಇದ್ದೀರಾ, Hallikaar ಹಸುವೆ ಕಟ್ಟಿದಿರೋ ಅಭಿಮಾನಿಗಳು ಒಂದಷ್ಟು ಜನ ಇದ್ದೀರಾ.
ಹಾಂ
Hallikaar ಅಂತ ಹೇಳಿದ್ರೆ ಎಲ್ಲೇ ಜಾತ್ರೆ ಆಗಲಿ, ಯಾವುದೇ ಕಮಿಟಿ ಆಗಲಿ, ಬೇಕಾದಷ್ಟು ಜನ ಮಾತಾಡೋರು, ಅವ್ರ ಜೊತೆ ಓಡಾಡೋರು ಅವರೆಲ್ಲ ಇದ್ರೆ ಈ ಎಲ್ಲರೂ ಸೇರಿ ನಾವು ಸರ್ಕಾರದ ಮೇಲೆ ಒಂದು ನಾವೊಂದು ಮನವಿ ಸಲ್ಲಿಸೋಣ. ಯಾಕಂದ್ರೆ ಸರ್ಕಾರ ಮನಸ್ಸು ಮಾಡಿದ್ರೆ ಇನ್ನಷ್ಟು ಬೆಳೆಸ್ಬೋದು.
ಸಲ್ಲಿಸ್ಬೇಕು ಸರ್, ಸಲ್ಲಿಸ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ ಸರ್ ನಮ್ಮ ಸಾಹೇಬರು. ಅವ್ರ ಹತ್ರ ಹೋಗಿ ಕೇಳ್ಕೊಂಡಂಥ ಕಾಲದಲ್ಲಿ ಕಾಲದಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಅವ್ರ ಅವ್ರು ಏನೇ ಮಾಡ ಏನೇ ಆದರೂ ಮಾಡೇ ಮಾಡ್ತಾರೆ ಸರ್.
ಇವತ್ತು ಒಬ್ಬೊಬ್ಬ ರೈತ
ಅದು ಇಂಥ ಇಂಥ ಇದಕ್ಕೆಲ್ಲ ಅದು ಉತ್ತೇಜನ ಕೊಡ್ತಾರೆ ಸರ್ ಅಲ್ಲಿ. ಹಾಂ,
ಹಾಂ ಹಂಗಾಗಿ ನಾವೆಲ್ಲರೂ ಒಂದು ಡೇಟ್ ಫಿಕ್ಸ್ ಮಾಡೋಣ. ನನ್ನ ಯೂಟ್ಯೂಬ್ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಅವ್ರೆಲ್ರಿಗೂ
ನೀವು ಯಾವುದೋ ಒಂದು ಡೇಟ್ ಫಿಕ್ಸ್ ಮಾಡಿದ್ರೆ ನಾವೆಲ್ಲರೂ ಸೇರಿ ಸಾಹೇಬ್ರ ಹತ್ರ ಒಂದು ಡೇಟ್ ತಗೊಂಡು ಇಂಥ ದಿವಸ ಅಂತ ಹೇಳ್ಬಿಟ್ಟು ಹೋಗಿ ಕೂತ್ಕೊಂಡು ಅಲ್ಲಿ ಬೆಂಗಳೂರಲ್ಲಾದ್ರೂ ಸರಿನೇ, ಇಲ್ಲ ಅಂದ್ರೆ ಕನಕಪುರ ಬರ್ತಾರೆ, ಊರಿಗಾದ್ರೂ ಬರ್ತಾರೆ, ಎಲ್ಲರೂ ಸಿಗ್ತಾರೆ ಸರ್ ಅವರು ಆರಾಮಾಗಿ ನಿಮಗೆ.
ಹಾಂ ಇಲ್ಲ ಅವ್ರನ್ನ ಹಾಂ ಡಿ ಕೆ ಶಿವಕುಮಾರ್ನ, ಡಿ ಕೆ ಶಿವ ಸುರೇಶ್ ಅವ್ರನ್ನ, ಅವ್ರ ಜೊತೆಗೆ ಪಶುಸಂಗೋಪನಾ ಮಂತ್ರಿನ, ಅವ್ರನ್ನೆಲ್ಲರನ್ನೂ ಒಂದ್ಸಾರಿ ಇಲ್ಲೇ ಕನಕಪುರಕ್ಕೆ ಕರೆದು ಅವ್ರಿಗೊಂದು ಮನವಿ ಮಾಡೋಣ.
ಸಾಹೇಬ್ರನ್ನ ನೂರಕ್ಕೆ ನೂರು ಪರ್ಸೆಂಟ್ ಮೀಟ್ ಮಾಡಿಸ್ಬೋದು ಸರ್ ಅವ್ರನ್ನ. ಹ್ಞೂ
ನಮ್ಮ ರೈತರಿಗೆ ಹೆಚ್ಚಿಗೆ ಆದಾಯ ಆಗಲಿ, ಅವರಿಂದ ಅನುಕೂಲ ಆಗಲಿ.
ಹೌದು ಸರ್, ಮಾಡೋಣ.
ಈ ಎಲ್ಲ ರೈತಾಪಿ ಜನ ಪಾಪ ಗೋವಿಂದನೇ ಬದುಕೋದು, ಗೋವಿಂದನೇ.
ಹೌದು ಸರ್, ರೈತಾಪಿ ಜನ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟೆ ನಮ್ಮ ಈ ಹಾಲನ್ನು ಇದರಲ್ಲಿ ಡೈರಿ ಮಾಡಿದ್ದಾರೆ ನಮ್ಮ ಕನಕಪುರದಲ್ಲಿ. ನೂರು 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 ಕೋಟಿ ರೂಪಾಯಿ ನೂರು ಕೋಟಿ ರೂಪಾಯಿ ಲೋನ್ ಕೊಡಿಸಿದ್ದಾರೆ ಜನಗಳಿಗೆಲ್ಲ.
ಹಾಂ
ತುಂಬ ಹೆಲ್ಪ್ ಮಾಡ್ತಾರೆ ಸರ್. ಇವಾಗ ಹಾಲಿನ ಡೈರಿಗೆ ಅಧ್ಯಕ್ಷ ಅಧ್ಯಕ್ಷರಾದ್ರಲ್ಲ ನಮ್ಮ ಸೂರ್ಯ ಸಾಹೇಬರು, ಆವಾಗಿಂದ ಎಷ್ಟು ಅನುಕೂಲ ಆಗಿದೆ ಅಂತ ಹೇಳಿದ್ರೆ ಅದನ್ನ ನಾವು ನಾನು ನನ್ನ ಯಾಕಂದ್ರೆ ನಾನು ನಾನು ಕಾಂಗ್ರೆಸ್ ನಮ್ಮ ಹುಟ್ಟೂರು ನಮ್ಮೂರವ್ರವರು, ನಾವು ಹೇಳ್ಕೊಂಡ್ರೆ ಆಗಲ್ಲ, ಬೇರೆ ಪಕ್ಕ ಒಬ್ಬರವ್ರು ಕೇಳ್ಬೇಕಾದ್ರೆ.
ಹಾಂ ಹಾಂ ಅಲ್ಲ, ಅವ್ರು ಕೆಲಸ ಮಾಡಿದ್ರೆ ಅದರಲ್ಲಿ ಎರಡು ಮಾತಿಲ್ಲ.
ಹಾಂ,
ಆದ್ರೆ ನಮಗೊಂದಷ್ಟು ಈ ಗೋವು ಉಳಿಬೇಕು, ಬೆಳಿಬೇಕು, ಈ ಗೋವಿಂದ ಆದಾಯ ರೈತರು ಮಾಡ್ಕೊಬೇಕು. ಗೋವು ಇಟ್ಕೊಂಡಾಗ ಸಮಗ್ರ ಕೃಷಿ ಮಾಡ್ಬೋದು, ಸಾವಯವ ಕೃಷಿ ಮಾಡ್ಬೋದು, ಕೃಷಿ ಉತ್ಪನ್ನಗಳನ್ನ ಹೆಚ್ಚು ಮಾರ್ಕೆಟ್ ಕೊಡಿಸ್ಬೇಕು. ನಮ್ಮ ಈ ಗೋವಿನ ಉತ್ಪನ್ನಗಳು ದೇಶ ದೇಶದಲ್ಲೆಲ್ಲ ಹೊರದೇಶಕ್ಕೆ ಹೋಗ್ಬೇಕು. ಇವತ್ತು ಹೆಚ್ಚಿಗೆ ದುಬೈಯಿಂದ ಅಲ್ಲಿ ಖರ್ಜೂರ ಬೆಳೆಯುವಂಥವ್ರು ನಮ್ಮ ಈ ದೇಶೀಯ ಹಸು ಸಗಣಿ ತಗೊಂಡು ಅಲ್ಲಿ ಗೊಬ್ಬರದ ತುಂಬ ಬೇಡಿಕೆ ಇದೆ.
ಮೊನ್ನೆ
ಈ ಥರದ್ದು ಸುಮಾರು ಬೇಡಿಕೆಗಳಿದೆ. ಹಂಗಾಗಿ ನಾವೆಲ್ಲರೂ ಅವ್ರ ಮೇಲೆ ಒಂದು ಮನವಿ ಕೊಟ್ಟು ಅವ್ರಿಗೊಂದು ಮನವಿ ಮಾಡ್ಕೊಳ್ಳೋಣ.
ಮನವಿ ಒಂದು ಮನವಿ ಕೊಟ್ಟು ಅವ್ರನ್ನ ಒಂದು ಇದು ಮಾಡ್ಬೇಕು ಸರ್. ಅವ್ರಿಗೆ ಕೇಳ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ ಸರ್ ಅವರು, ಖಂಡಿತ ಬರ್ತಾರೆ.
ಹಾಂ, ಖಂಡಿತ ನಾವೆಲ್ಲರೂ ಎಲ್ಲ ರೈತರು ಯಾರ್ಯಾರು ಬರ್ತಾರೋ, ಯಾರ್ಯಾರು ಜಾತ್ರೆ ಮಾಡೋರು ಎಲ್ಲರೂ ಸೇರಿ ನಿಮ್ಮದು ಹತ್ರ ಕಬ್ಬಾಳ ಜಾತ್ರೆ ಆದಾಗೆ ಒಳ್ಳೇದಾಗ್ತದೆ.
ಎಲ್ಲ ರೈತರು ಒಗ್ಗೂಡಿ ಹೋಗಿ ಮಾಡಿದಾಗ. ಹೌದು ಸರ್. ಕಬ್ಬಾಳ ಜಾತ್ರೆ, ಹಾಂ ಕಬ್ಬಾಳ ಜಾತ್ರೆ ಸರ್ ತುಂಬ ಹತ್ರ.
ಕಬ್ಬಾಳ ಜಾತ್ರೆ ಡೇಟು ಅಂತ ನಾವು ಸುಮ್ಮನೆ, ಯಾಕಂದರೆ ಒಂದು ದೇವ್ರ ಕಾರ್ಯನೇ ಅದು, ಕರೆಕ್ಟ್ ಕಾರ್ಯ.
ಕಬ್ಬಾಳ ಜಾತ್ರೆ ಡೇಟ್ ಇನ್ನು ಅನೌನ್ಸ್ ಆಗಾದ್ರೆ ದೇವ್ರ ಶಿವರಾತ್ರಿ ಟೈಮ್ಲಿ ಆಗುತ್ತೆ ಸರ್ ಅದು.
ಕಬ್ಬಾಳಮ್ಮನ ಮೇಲೆ ತುಂಬ ನಂಬಿಕೆ ಇರುವಂಥವ್ರು ಅವರು.
ಶಿವರಾತ್ರಿ ಮಹಾಶಿವರಾತ್ರಿ ಟೈಮ್ನಲ್ಲಿ ಆ ಟೈಮ್ನಲ್ಲಿ ಆಗುತ್ತೆ ಸರ್.
ಹಾಂ,
ಆ ಟೈಮ್ನಲ್ಲಿ ಬರುತ್ತೆ ಅಲ್ಲಿ ಜಾತ್ರೆ.
ಅದಕ್ಕೆ ನಾವು ನಾವೆಲ್ಲರೂ ಕಬ್ಬಾಳ ಜಾತ್ರೆಯಲ್ಲಿ ಸಿಗೋಣ.
ಹ್ಞೂ
ಕಬ್ಬಾಳ ಜಾತ್ರೆಯಲ್ಲಿ ಅವ್ರಿಗೊಂದು ಮನವಿ ಕೊಟ್ಟು ನಾವು ಈ ಥರದೊಂದು ಬೋರ್ಡ್ ಮಾಡ್ಸೋಣ. ಯಾಕಂದರೆ ಸರ್ಕಾರ ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು.
ಹೌದೌದು.
ಒಬ್ಬೊಬ್ಬ ರೈತನೇ ಇಷ್ಟೆಲ್ಲ ಖರ್ಚು ಮಾಡ್ಕೊಂಡು
ಸರ್ಕಾರ ಅನ್ನೋದು ಬದಲಾಗಿ ನಮ್ಮ ಸಾಹೇಬರು ಸೂರ್ಯ ಅವರು ಮಾಡಿದ್ರೆ ನೂರಕ್ಕೆ ನೂರು ಪರ್ಸೆಂಟ್ ಮಾಡೇ ಮಾಡ್ತಾರೆ ಸರ್. ಅದನ್ನು ಮಾಡ್ತೀನಿ ಅಂತ ಹೌದು.
ಹಾಂ ಆ ಭರವಸೆಯಿಂದ ನಿಮ್ಮೆಲ್ರಿಗೂ ಕಬ್ಬಾಳ ಜಾತ್ರೆಗೆ ಕರಿತಾ ಇದ್ದೀನಿ. ಖಂಡಿತ ಅದ್ರ ಡೇಟ್ ಇನ್ನೂ ನಿಶ್ಚಯ ಆಗಿಲ್ವಲ್ಲ.
ಡೇಟ್ ಫಿಕ್ಸ್ ಮಾಡಿ ನಾನು ಫೋನ್ ಮಾಡ್ತೀನಿ ಸರ್, ನಿಮ್ಗೆ ಫೋನ್ ಮಾಡಿ ಹೇಳ್ತೀನಿ ತಿಳಿಸ್ತೀನಿ.
ಹಾಂ, ನಾನು ಡೇಟ್ ಮಾಡಿದಾಗ ಇನ್ನೊಂದು ಅದ್ರದ್ದು ವಿಡಿಯೋ ಮಾಡ್ತೀರಿ, ಅವತ್ತು ಇಡ್ತೀರಿ.
ಹಾಂ ಓಕೆ ಸರ್. ಹಾಂ,
ಅವತ್ತು ಎಲ್ಲ ರೈತರು ಸೇರಿ ರೈತರ ಪರವಾಗಿ ನಾನು ಬರ್ತೀನಿ. ಇನ್ನೂ ಒಂದೆರಡು ಜನ ಸೇರ್ಕೊಂಡು ಅವ್ರಿಗೊಂದು ಮನವಿ ಮಾಡೋಣ.
ತುಂಬ ಜನ ಸರ್, ತುಂಬ ಜನ ತುಂಬ ಚೆನ್ನಾಗಿ ಮಾಡ್ತಾರೆ ಸರ್. ಇವಾಗ ಮೊದಲನೇ ಮೊದಲು ನಿಲ್ಲಿಸ್ಬಿಟ್ಟಿದ್ರು ಕೊರೋನಾ.
ಸ್ನೇಹಿತರೆ ನಮಸ್ಕಾರ. ನಾವು ಯಾವಾಗ್ಲೂ ದೊಡ್ಡ ಓರಿ ಬೀಜದ ಓರಿ ನೋಡಿಸ್ತಾ ಇದ್ರಿ.
ಬಣ್ಣ ಕತ್ತೆ ಬಣ್ಣ ಇದಾಗದೆ.
ಆ ದೊಡ್ಡದ ಬೀಜ ಓರಿ ನೋಡಿ ಬರಬೇಕಾದ್ರೆ ನೋಡ್ರಿ, ಈ ಥರದ್ದು ಸಣ್ಣ ಕರು ಬೇಕು.
ಈ ಬಣ್ಣ ಆಗೋಗದ ಇವಾಗ.
ಓ
ಈ ಸಣ್ಣ ಕರುಗಳನ್ನ ಹಿಡ್ಕೊಂಡು ಚೆನ್ನಾಗಿ
ಹಾ,
ಕತ್ತೆ ಇದ್ದಂಗದ ಕಣ್ಣು ಇಷ್ಟುದ್ದ ಕೂದಲು
ಮೇಯಿಸಿ
ಇಷ್ಟು ಕೈತೆ ಇವಾಗ
ಇಕ್ಕೋಪಟ್ಟೆ
ಅದನ್ನು ತಯಾರಿ ಮಾಡಿ
ಹ್ಞೂ ಚೆನ್ನಾಗಿ
ಈ ರಾಗಿ ಹುಲ್ಲಿದಂಗ ಇದ್ರ ಹುಲ್ಲಿದಂಗದೆ.
ನೋಡ್ರಿ, ಇದು ಬೀಜಕ್ಕೆ ಹಾಕ್ತಾರೆ.
ಮೇಯ್ಸಿದ್ದೀರ. ಆದರೆ
ಬೆಳೆದಿರೋದು ಅರ್ಧ ಅಡಿ ಎತ್ತದೆ, ನನಗೆ ಇಲ್ಲಿ ಬರ್ತದೆ ಕರ.
ಇದನ್ನ ಇವರು ಆಮೇಲೆ ಎರಡು ವರ್ಷ
ಬಣ್ಣ ಚೇಂಜ್ ಆಗೋಯ್ತು ಇವಾಗ.
ಯಾಕಂತ
ಕರುವಾದಾಗ ಬೀಜ ದೋರಿ ಅಂತ ಮಾಡ್ಕೊತಾರೆ.
ಅಂದ್ರೆ ಕೋಲ್ಡ್, ಹೆವಿ ಕೋಲ್ಡ್.
ಬಣ್ಣ ಬಿಸಿಲು ಕಾಲ ಬರ್ತದೆ, ಬಿಸಿಲು ಕಾಲ ಬಣ್ಣ ಬಂದ್ಬಿಡ್ತದೆ.
ನೀವೇ ನಮ್ಮ ನಮ್ಮ ಊರೇನು ನೋಡಿಲ್ವಾ ನೀವು? ಹೆಂಗೈತೆ ಕೋಲ್ಡ್ ಅಲ್ಲಿ
ನೋಡ್ರಿ,
ಇಲ್ಲ ಬಣ್ಣ ಬಿ ಬಂದ್ಬಿಡ್ತದೆ ಬರ್ತದೆ ಬಣ್ಣ.
ಬಣ್ಣ ಬರ್ತದೆ. ನನಗೆ ಇವಾಗ ಅದೇ ಒಂದು ಮೂವತ್ತು ಗ್ರೇಕಿ ಕೇಳವ್ರೆ ಕರನ.
ಕರು ಉದ್ದಪನ್ನ ಇದೆ, ಎತ್ತರ ಇದೆ, ಒಂದು ಐದು ತಿಂಗಳ ಆಗಿದೆ ಅಷ್ಟೇ ಅಂತ ಹೇಳ್ತಾರೆ ರೈತರು.
ಓ ರಾಮಜಣ್ಣ, ಯಾವ್ದೋ ನಿಮ್ಮೂರಲ್ಲಿ ಒಂದು ಕರ ಐತಂತಲ್ಲ ಒಳ್ಳೇದು, ಯಾಪನ ಬತ್ತೆ ಗೊತ್ತಾಯ್ತೆ ಅಂತ.
ನಮ್ಮದು ಯಾವಾಗ ಗೊತ್ತಿಲ್ಲ, ನಮ್ಮೂರಲ್ಲಿ ಯಾವ್ದಾದ್ರೆ ಹೊಂಟೋದು
ಯಾವ್ದೋ ನೆನ್ನೆ ಹುಡ್ಕೊ ಬಂದಿದೆ ನೋಡೋಣ ಅಂತ ಯಾವ್ದೋ ಒಂದು.
ಒಳ್ಳೆ ಕರುನ ಸಾಕ್ತಾರೆ.
ಬಂದಿಲ್ಲ. ಅದು ಹೊಂಟೋಯ್ತು ತಮಿಳ್ನಾಡಿಗೆ.
ಅಂದರೆ ಇವರು ವ್ಯಾಪಾರ ಮಾಡೋದು, ಎಲ್ಲೆಲ್ಲಿ ಚೆನ್ನಾಗಿರೋ ಕರು
ಹಾಂ,
ಇವನು ಆ ಕಣ್ಣನ ಮಗಂದು ನಲ್ವತ್ತಿಗೆ ನಲ್ವತ್ತು, ಅದು ದುಂಡಪ್ಪ ನೂರ ನಲ್ವತ್ತ್ಮೂರು.
ಸಿಗ್ತದೋ ಆ ಕರುನೆಲ್ಲ ತಗೊಂಬರ್ತಾರೆ, ಇಲ್ಲೆಲ್ಲ ಮೇಯಿಸಿ ರೈತರ ಮನೆಗೆ ಕೊಡ್ತಾರೆ.
ಈ ಯಾವ್ದೋ ಮಳೆ ಒಳ್ಳೇದದೆ ಅಂದ್ರು
ಹಂಗಾಗಿ
ಹಾಂ ಹಾಂ,
ಹೇಳಿದ್ರು, ಯಾರು ಗೊತ್ತ ತಿಪ್ಪೂರು ಅವ್ರು ಹೇಳಿದ್ರು.
ಇವ್ರ ಮನೇಲಿ ಇಷ್ಟ ಮೇಯಿಸ್ತಾರೆ ಅಂದ್ರೆ ಒಂದು ಕತ್ತೆನೂ ಮೇಯ್ಸ್ಕೊಂಡವ್ರು.
ಏ ಕಂಪ್ನಿದು ಒಂದಿತ್ತು, ಆಮೇಲೆ ದುಂಡಪ್ಪದ್ದು ಎರಡೇ ಇತ್ತು.
ಅದ್ರ ಜೊತೆಗೆ ಇನ್ನೂ ಒಂದಷ್ಟು ಇಲ್ಲಿದೆ. ಇವರು ಪೂರ್ತಿ ವ್ಯಾಪಾರ ಮಾಡೋದೇ, ಸಂತೆಗಳು ಜಾತ್ರೆಗಳು ಇದು.
ಈ ಇಲ್ಲ, ಈ ಕಂಪ್ನಿ ಜನ ಆಯಿತು, ಎರಡು ಗೊತ್ತಿಲ್ಲ.
ಹಂಗಾಗಿ ಈ ರೈತನ ಪರಿಚಯ ಮಾಡ್ಕೊಳ್ಳೋಣ, ಈ ರೈತರನ್ನ ನಾವೇ ಮಾತಾಡ್ಸೋಣ ಬರ್ರಿ.
ಅಲ್ಲಿ ಯಾವಿಲ್ಲ ನಮ್ಮೂರಲ್ಲಿ. ನಮ್ಮೂರು.
ನಮಸ್ಕಾರ.
ನಮಸ್ಕಾರ ಸರ್.
ನೀವು ಸ್ವಲ್ಪ ಹಂಗೆ ನಡೀರಿ.
ಹ್ಞೂ
ನಿಮ್ಮ ಹೆಸರು ಏನು ಹೇಳ್ಬೋದಾ?
ಸರ್, ನಮ್ಮ ಹೆಸರು ಫ್ರಾನ್ಸಿಸ್ ಅಂತ.
ಫ್ರಾನ್ಸಿಸ್.
ಹ್ಞೂ
ಯಾವ ಊರಿದು?
ಇದು Arabala dam sir.
Arabele dam.
Dam Arabala dam.
ಅಲ್ಲ, ನಿಮ್ಮ ಮನೇಲಿ ಒಂದು ಎರಡು, ನಾವು ಬೇರೆಯವ್ರ ಮನೇಲಿ ನೋಡಿದಾಗ ಒಂದು ಎರಡು ಕರು ಇರೋದು.
ಹೌದು ಸರ್,
ಇಲ್ಲಿ ನೋಡಿದ್ರೆ ಒಂದು ಇಪ್ಪತ್ತೈದು ಮೂವತ್ತು ಕರು ಇದೆ. ಎಷ್ಟಿರ್ಬೋದು ಕರು?
ಇರ್ತಾವೆ ಸರ್, ಯಾವಾಗ ಇರ್ತಾವೆ. ಒಂದು ಎಲ್ಲ ಒಟ್ಟಿಗೆ ಒಂದು ಮೂವತ್ತಿವೆ, ಹೊಲ್ದ ಹತ್ರನೇ ಕಟ್ಟಾಕಿದೆ ಎಲ್ಲ ಮೂವತ್ತಿವೆ ಮೂವತ್ತಿದೆ.
ಈಗ ಮೂವತ್ತಿದೆ. ನೀವೇನು ವ್ಯಾಪಾರ ಮಾಡೋದಾ?
ವ್ಯಾಪಾರ ಮಾಡುತ್ತೆ ಸರ್.
ಅದಕ್ಕೆ ಇಷ್ಟೊಂದು ಬರೀ ಓರಿ ಕರುವೇ ಇಟ್ಕೊಂಡಿದ್ದೀರ,
ಓರ್ಕರ ಹೆಣ್ಗರ ಎಲ್ಲ ಇದೆ ಸರ್, ಹೆಣ್ಗರನೇ ಇದೆ ಆ ಕಡೆ, ಇದೆ ಹೆಣ್ಗರನೇ ಇದೆ.
ಹೆಣ್ಗರುನೂ ಇದೆ. ನೀವೇನು ರೈತರಿಗೆ ಮಾರಾಟ ಮಾಡೋದಾ?
ಹೌದು ಸರ್, ರೈತರಿಗೆ ಮಾರಾಟ ಮಾಡೋದು.
ರೈತರ ಮನೇಲಿ ತಗೊಂಬರ್ತೀರಿ, ಯಾರು ಬೇಕಂತ ಬಂದಾಗ ಅವ್ರಿಗೆ ಕೊಡ್ತೀರಿ.
ಹಾಂ ಹಾಂ ಸರ್, ಮಾಡ್ತೀವಿ
ಎಷ್ಟು ವರ್ಷ ಇನ್ಕಮ್ ಮಾಡ್ತೀರಾ?
ಸರ್. ನಾವೇನೇನು ಒಂದು ಹದಿನೈದು ವರ್ಷ ಆಯ್ತು ಸರ್, ಹದಿನೈದು ವರ್ಷದಿಂದ ಮಾಡ್ತೀವಿ ಇದೇ ಕೆಲಸನ ಸರ್.
ಹದಿನೈದು ವರ್ಷ. ನೀವು ಬರೀ ಇದೇ ಕೆಲಸ ಮಾಡೋದು. ಹಸು ಹಸು
ಹಸುನೂ ಇದೆ ಸರ್, ಹಸು ಕರು ಸಿಕ್ಕರೆ ತಗೋಬತ್ತೀವಿ, ಒಳ್ಳೆ ಸಿಕ್ಕರೆ.
ಹಸು ಕರು ತಗೊಬರ್ತೀರಿ.
ಹಾಂ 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 ಅಂದರೆ ಹಾಂ ಹಾಂ ಕೊಡ್ತೀವಿ ಸರ್.
ಯಾರಿಗಾದ್ರೂ ಹಾಲು ಬೇಕು, ಹಾಲಿಗೆ ಬೇಕು, ಒಳ್ಳೆ ಕರು ಬೇಕು, ಯಾವ್ಯಾವ ತಳಿ ವ್ಯಾಪಾರ ಮಾಡ್ತೀರಾ ನೀವು?
ನಾವು ಜಾಸ್ತಿ Hallikaar ಸರ್ ತರೋದು.
ಪೂರ್ತಿ Hallikaar, ಇಲ್ಲಿ ಸಿಗೋದೇ ಹಳ್ಳಿ ಕರು.
ಹಾಂ, Hallikaar ಸಿಗೋದು.
ಹಾಂ, ನಿಮಗೆ ಕಾಡು ಬೇರೆ ಹತ್ರ ಇದೆ, ಕಾಡಲ್ಲೆಲ್ಲ ಒಂದಷ್ಟು ತರ್ತೀರಾ?
ಹ್ಞೂ ಹೌದು ಸರ್, ಹಳ್ಳಿ ಮೇಲೆ ತರ್ತೀವಿ, ಕಾಡಲ್ಲಿ ಏನೋ ದನ ಇಲ್ಲ, ಹಳ್ಳಿ ಮೇಲೆ ತರ್ತೀವಿ, ಕಾಡುಗಳ ಕಡೆ ಹಾಂ ತಗೋತೀವಿ ಸರ್.
ಹಾಂ, ಹಳ್ಳಿ ಮೇಲೆ ಓಡಾಡಿ ತಗೊಂಬರ್ತೀರ. ಅದ್ರ ಜೊತೆಕ ಇದಕ್ಕೆ ಏನೇನು ತಿಂಡಿ ಕೊಡ್ತೀರಾ ಕರುಗಳಿಗೆ? ಯಾಕಂದ್ರೆ ಓರಿಗಾದ್ರೆ ಬೇರೆ ಕೊಡ್ತಾರೆ, ಕರುಗಾದ್ರೆ ಏನು ಕೊಡ್ತಾರೆ ಅಂತ ಹೇಳ್ಬೋದಾ?
ಏನು ಸರ್, ಮಾಮೂಲಿ ಮಾಮೂಲಿ ಕರುಗಾದಷ್ಟೇ ರವೆ ಬೂಸ, ಚಕ್ಕೆ ಬೂಸ, ಹಿಂಡಿ, ಮುಸ್ಕು ನುಚ್ಚು ಎಲ್ಲ ಮಿಕ್ಸ್ ಮಾಡಿ ಕೊಡ್ತೀವಿ ಸರ್.
ಹಾಂ,
ನಾಲ್ಕು ಐಟಮ್ ಕೊಡ್ತೀವಿ ಅಷ್ಟೇ ಕೊಡ್ತೀವಿ.
ಆಶಾ ಕೊಡ್ತೀರಾ. ಇದು ನಿಮ್ಮ ಮನೇಲಿ ಹುಟ್ಟಿದ ಇಲ್ಲಾಂದ್ರೆ? ಯಾಕಂದ್ರೆ ಉದ್ದ ಪನ್ನ ಇದೆ, ಒಳ್ಳೆ ಕರು ಇದೆ,
ಇಲ್ಲ ಸರ್, ತಗೊಬಂದಿದೆ, ಸಕ್ಕರೆ ತಂದಿದೆ.
ಹೊಸ ಕರ ತಗೊಂಬಂದಿರೋದು.
ಹ್ಞೂ ಹಾಲಹಳ್ಳಿ ಪುಟ್ಟ, ಓರಿ ಪುಟ್ಟ ಅಂತ ಅವ್ರ ತಗೊಂಬಂದಿದೆ ಸರ್.
ಹಾಂ, ಯಾಕಂದ್ರೆ ಇನ್ ಇಂಥ ಕರು ಹುಟ್ಟಿದಾಗ ಯಾರನ್ನು ಕೊಡಲ್ಲ ಸಾಮಾನ್ಯವಾಗಿ.
ಹ್ಞೂ ಕೊಡಲ್ಲ ಅವರು, ಹಾಲಿಲ್ಲ ಕೆಟ್ಟೋಗ್ಬಿಟ್ಟಿತ್ತು, ಹಾಲಿಲ್ಲ ಅಂದ್ಬಿಟ್ಟು ಅವ್ರು ಕೊಟ್ಟರು.
ಅವ್ನು ನಿಮಗೆ ಕೊಟ್ಟಿರೋದು ಹಸು ಕೆಟ್ಟೋಗಿದೆ ಅಂತ
ನಾವು ತಗೊಬಂದು ಸೀಮೆ ಹಸಿನಲ್ಲಿ ಕುಡಿಸಿ ಸಾಕ್ತಾ ಇದ್ದೀವಿ.
ಸೀಮೆ ಸೋಲ ಹಾಲು ಕೊಟ್ಟು ಸಾಕ್ತಾ ಇರೋದು.
ಹಾಂ, ಇನ್ನೊಂದು ನಾಟಿ ಕ್ರಾಸ್, ಅದಕ್ಕಾಗಿ ಒಂದು ನಾಟಿ ಕ್ರಾಸ್ ತಂದಿದ್ದೀವಿ.
ಹಾಂ, ಯಾಕಂದ್ರೆ ನಾವು ನಿಮ್ಮ ಹತ್ರ ಒಂದು ಹೋರಿ ಕರು ಇಟ್ಕೊಂಡು ಹೋಗಿದ್ರಿ, ಅಂದರೆ ಪುಟ್ಟ ತಗೊಂಡೋಗಿದ್ನು ಅವ್ರ ಹತ್ರ ನಾವು ಇಟ್ಕೊಂಡು ಹೋಗಿದ್ದೀನಿ, ಇವಾಗ ನಮ್ಮ ಮನೇಲಿದೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹೌದು ಸರ್.
ಹಾಗಾಗಿ ನೀವು ಯಾರು ರೈತರು ಬಂದ್ರೂ ಅವ್ರಿಗೆ ಕೊಡ್ತೀರಾ.
ಹಾಂ ಕೊಡ್ತೀವಿ ಸರ್,
ನಿಮ್ಮ ಫೋನ್ ನಂಬರ್ ಹೇಳ್ಬೋದಲ್ಲ?
ಹೇಳ್ತೀವಿ sir. Double nine eight double zero three zero five three one.
ಮತ್ತು ಇದು ಯಾವ ಹತ್ರ ಬರ್ತದೆ?
ಇದು ಆ ದೊಡ್ಡರಳ್ಳಿ ಪ ಪಕ್ಕನ ಆರೋಬಲ ಡ್ಯಾಮ್, ಕನಕಪುರ ತಾಲೂಕು.
ಆರೋಬಲ್ಲೆ ಡ್ಯಾಮು, ದೊಡ್ಡಹಳ್ಳಿ ಪಕ್ಕ, ಅಂದರೆ ಡಿ ಕೆ ಶಿವಕುಮಾರ್ ಊರು ಪಕ್ಕ.
ಹಾಂ, ಕನಕಪುರ ತಾಲೂಕು. ಹಾಂ, ಆ ಊರ ಪಕ್ಕನೇ ಸರ್,
ಕನಕಪುರದ ಕಡೆಯಿಂದ ಬಂದರೆ, ನಾವು ತಮಿಳ್ನಾಡಿಂದ ಬರಬೇಕಾದ್ರೆ
ಕನಕಪುರ ತಾಲೂಕು. ತಮಿಳ್ನಾಡಿನ ಬಂದರೆ ಈ ಕಡೆ ಸಂತೆಕೋಟಹಳ್ಳಿ, ಜೋಳಗೆರೆ, ಸಂತೆಕೋಟೆ ಕಡೆಯಿಂದ ಬರಬೇಕು ಬರಬೇಕು
ಜವಳಗೇರಿ ಕಡೆಯಿಂದ ಬರಬೇಕು. ಹಾಂ, ಕಾಡು ಶಿವನಹಳ್ಳಿ ಆ ಕಡೆಯಿಂದ ಬರಬೇಕು.
ಹಾಂ, ಸಂತೆಕೋಟಹಳ್ಳಿ ಬರಬೇಕು ಸರ್.
ಯಾವಾಗ ಬಂದ್ರೂ ನಿಮ್ಮ ಹತ್ರ ಇಷ್ಟೊಂದು ಹಸು ಕರು ಇರ್ತಾ ಇದ್ದೇ ಇರ್ತಲ್ವಾ?
ಇರ್ತವೆ ಸರ್, ಯಾವಾಗ ಒಂದು ಹದಿನೈದು ಕಮ್ಮಿ, ಮಿನಿಮಮ್ ಹದಿನೈದು ಇರ್ತವೆ ಸರ್. ಕಮ್ಮಿ ಅಂದ್ರೆ ಮಾರ್ಬಿಟ್ರು ಒಂದು ಹದಿನೈದು ಇರ್ತವೆ ಸರ್.
ಕಡಿಮೆ ಅಂದರೆ ಹದಿನೈದು ಇರ್ತವೆ, ಇಲ್ಲಾಂದರೆ ಒಂದು ಮೂವತ್ತಕ್ಕೆ ಮೇಲೇ ಇರ್ತವೆ.
ಹಾಂ, ಇರ್ತವೆ ಸರ್.
ಯಾಕಂದರೆ ಬೇರೆಯವ್ರ ಮನೇಲಿ ನಾನು ನೋಡ್ದಂಗೆ ಒಂದೋ ಎರಡೋ ಒಂದು ನಾಲ್ಕು ಜೊತೆ ಇದ್ದರೆ ಹೆಚ್ಚು, ಒಂದು ಹತ್ತು ಕರು ಇದ್ದರೆ ಹೆಚ್ಚು.
ಹ್ಞೂ ಹೌದು ಸರ್.
ನಿಮ್ಮ ಹತ್ರ ಒಂದು ಸಣ್ಣದೊಂದು ಗೋಶಾಲೆ ಇದ್ದಂಗೆ ಇದೆ.
ಗೋಶಾಲೆ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಸರ್ ಇವಾಗ.
ನೀವು ಗೋಶಾಲೆ ಮಾಡ್ಬೇಕಂತನಾ?
ಗೋಶಾಲೆ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಅಲ್ಲ ಇಲ್ಲ ಸರ್, Hallikaar ಹಸುಗಳು ಕಮ್ಮಿ ಆಯ್ತವೆ, ಅದಕ್ಕೆ ಒಂದು ಗೋಶಾಲೆ ಥರ ಮಾಡಿ Hallikaar ಹಸುಗಳು ತಂದು ಕಟ್ಟಿ, ಅವ್ರ ಸರ್ಕಾರದಿಂದ ಏನು ಕೊಡದಿದ್ರು ಚಿಂತೆ ಇಲ್ಲ, ಒಂದು ಇಪ್ಪತ್ತೈದು ಮೂವತ್ತು ವರ್ಷ ತಂದು ಕಟ್ಟಿ ಅಲ್ಲೊಂದು ಸೈಟ್ ತೊಗೊಂಡಿದ್ದೆ, ಅದು ರೆಡಿ ಆದಮೇಲೆ ಒಂದು ಇಪ್ಪತ್ತೈದು Hallikaar ಹಸು ತಂದು ಮಡಿಗೆ ಸಾಕಬೇಕು, ಸಾಕಿ ಅಭಿವೃದ್ಧಿ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಸರ್.
ಏನು ಉದ್ದೇಶದಿಂದ ಗೋಶಾಲೆ ಮಾಡ್ಬೇಕಂತ? ಹಾಂ ಹಾಂ ಅಲ್ಲ, ನಿಮಗೆ ನಾನು ಒಂದು ಹೇಳಕ್ಕೆ ಬಯಸ್ತೀನಿ, ನಿಮಗೆ ಡಿ ಕೆ ಶಿವಕುಮಾರ್ ತುಂಬ ಪಕ್ಕದೂರು, ಮತ್ತು ನೀವು ಅವ್ರ ಎಲೆಕ್ಷನ್ ನಿಂತಾಗ ಅವ್ರು ನಿಮ್ಮನ್ನು ನಿಮ್ಮ ಮುಖಾಮುಖಿ ಮಾತಾಡ್ಸಿದ್ರಿ, ಮಾತಾಡಿ ನಿಮ್ಗೆ ಪರಿಚಯ ಇದೆಯಲ್ವಾ?
ಪಕ್ಕದವರೇ ಸರ್. ಹಾಂ, ಪರಿಚಯ ಇದೆ ಸರ್.
ನೀವು ಡಿ ಕೆ ಶಿವಕುಮಾರ್ಗೆ ಹೇಳ್ಬೇಕಾಯ್ತು, ಯಾಕಂದರೆ ರೈತಾಪಿ ಜನದ ಅವರು ರೈತರು, ರೈತರಿಂದ ಅವ್ರು ಹೋಗಿ ಇವತ್ತು ಮಿನಿಸ್ಟರ್ ಆಗಿದ್ದಾರೆ, ಡಿ ಸಿ ಎಮ್ ಆಗಿದ್ದಾರೆ, ಮುಂದೆ ಮುಖ್ಯಮಂತ್ರಿ ಆಗೋರಿದ್ದಾರೆ.
ಹೌದು ಸರ್, ಹೌದು ಸರ್. ಆಯಿತಾ ಸರ್.
ಹಾಗಾಗಿ ಹಳ್ಳಿಕಾರರಿಗೆ ಒಂದು ನಾನು ಇವತ್ತು ಹೇಳ್ತಾ ಇದ್ದೀನಿ, ನಾನು ಯಾವುದೇ ವಿಡಿಯೋನಲ್ಲಿ ಇದನ್ನು ಹೇಳಿರಲಿಲ್ಲ, ಹಳ್ಳಿಕಾರಿಗೆ ಒಂದು ಬೋರ್ಡ್ ಮಾಡೋದು ಅಂತ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇವಾಗ ರೇಷ್ಮೆದು ಒಂದು ಬೋರ್ಡ್ ಇದೆ, ಕಾಪಿದು ಒಂದು ಬೋರ್ಡ್ ಇದೆ, ತೆಂಗುದು ನಿಗಮ ಮಂಡಳಿ ಇದೆ, ನಿಗಮ ಮಂಡಳಿ ಮಾಡಬೇಕು ಅಂತ.
ಹ್ಞೂ
ಹಳ್ಳಿಕಾರಿಗೆ ನಿಗಮ ಮಂಡಳಿ ಮಾಡಿ ವರ್ಷ ವರ್ಷ ಅದಕ್ಕೊಂದಷ್ಟು ಡೆವಲಪ್ಮೆಂಟಿಗೆ ದುಡ್ಡು ಕೊಟ್ಟರೆ ಇನ್ನೂ ಒಂದು ಹೆಚ್ಚಿಗೆ ಡೆವಲಪ್ಮೆಂಟ್ ಮಾಡ್ಬೋದಲ್ಲ. ನೀವು ನೀವೆಲ್ಲರೂ ಸೇರಿ ಡಿ ಕೆ ಶಿವಕುಮಾರ್ಗೆ, ಸುರೇಶ್ ಅವ್ರಿಗೆ ಇದೊಂದು ಮನವಿ ಮಾಡ್ಬೋದಲ್ಲ.
ಹೌದು ಸರ್, ಮಾಡಿ ಮಾಡ್ಬೋದು ಮಾಡ್ಬೋದು ಸರ್.
ಹಂಗೆ ಇಲ್ಲಿ ನೋಡ್ರಿ, ಡಿ ಕೆ ಶಿವಕುಮಾರ್ ಅವ್ರು ತುಂಬ ರಿಲೇಟಿವ್ ಹತ್ರ ಇರೋರು ಇದ್ದಾರೆ. ಗುರುಗಳ, ನಾನು ನೀವು ಡಿ ಕೆ ಶಿವಕುಮಾರ್ಗೆ ಹೇಳೋದು, ನಾನು ನಾನು ಯಾವುದೇ ಪಾರ್ಟಿ ಪಕ್ಷ ಯಾವುದು ಮಾತಾಡಿಸ್ತಲ್ಲ, ಯಾವುದು ಹೇಳ್ತಾ ಇಲ್ಲ.
ಇವರು ಇದ್ದಾರೆ ಸರ್, ಎಲ್ಲಿದ್ದಾರೆ ಸರ್?
ಇಲ್ಲ,
ನನ್ನ ಮನವಿ ಏನಂತ ಹೇಳಿದ್ರೆ, ಇವತ್ತು ರೇಷ್ಮೆ ಮ ನಿಗಮ ಮಂಡಳಿ ಇದೆ, ತೆಂಗು ನಿಗಮ ಮಂಡಳಿ ಇದೆ, ಕಾಫಿ ನಿಗಮ ಮಂಡಳಿ ಇದೆ, ಈ ಥರದ ಹಲವಾರು ನಿಗಮ ಮಂಡಳಿ ಮಾಡಿದ್ದಾರೆ, ಕಾ ಬೋರ್ಡ್ ಮಾಡ್ಕೊಂಡಿದ್ದಾರೆ. ಹಂಗೆ ನಮ್ದೊಂದು Hallikaar ಬೋರ್ಡ್ ಮಾಡಿಸ್ಬೋದಲ್ವಾ?
ಅದು ಆ ಸಾಹೇಬರು ಲಿಂಕೆ ಬಂದು ಇನ್ನೂ ಬಂದಿಲ್ಲ. ಯಾರು ತಗೊಂಡೋಗಿ ಈ ಥರ ಈ ಥರ ಯಾರು ಯಾರು ಹೇಳಿಲ್ಲ. ಈಗ ಯಾರಾದ್ರೂ ತಗೊಂಡು ಈ ಥರ ಮಾಡ್ಲೇಬೇಕು ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ. ಯಾಕಂತಂದ್ರೆ ಇವ್ ನಮ್ಮ ಈಗ ಈಗ ಮನೆಗೊಂದು ಮನೆಗೆ ಒಂದು ವಿಘ್ನ ಕೇಳಬೇಕಂತೇಳಿ ಒಂದು
ನಿಂತ್ಕೊಳ್ರಿ, ನೀವು ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ ಸ್ವಾಮಿ ಅವರು.
ಮೈಕ್
ಮೈಕ್ ಐದು ಐದು ಗ್ಯಾರಂಟಿ.
ಹಾಂ,
ಮತ್ತೆ ಮನೆಗೊಂದು ರಂಗೋಲಿ ಅಂತೇಳಿ ನಮ್ಮ ದೊಡ್ಡಹಳ್ಳಿ, ನಮ್ಮ ದೊಡ್ಡಹಳ್ಳಿ ಅಂತ ಏನಿಲ್ಲ, ನಮ್ಮ ಕನಕಪುರ ಕ್ಷೇತ್ರ ಅವ್ರಿಗೆ ಮನವಿ ಪತ್ರ ಕೊಟ್ಟು ಬೇಡಿಕೆ ಇಟ್ಟರೆ ನೂರಕ್ಕೆ ನೂರು ಪರ್ಸೆಂಟ್ ಮಾಡ್ತಾರೆ ಸರ್ ಅಲ್ಲಿ. ಅದು ಯಾರು ಹಾಂ ನೂರಕ್ಕೆ ನೂರು ಪರ್ಸೆಂಟ್ ಮಾಡ್ತಾರೆ.
ಅಲ್ಲ, ಅವ್ರು ಬೆಳೆ ಮಾಡೇ ಮಾಡ್ತಾರಲ್ವಾ, ಯಾಕಂದರೆ ಅವರು ರೈತರಾಗಿರೋದ್ರಿಂದ.
ಯಾಕಂದರೆ ಯಾರು ಮನವಿ ಮಾಡಿಲ್ಲ ಈ ಥರ. ಈ ಥರ ಮನವಿ ಮಾಡ್ಕೊಂಡ್ರೆ ಹೌದು.
ಹಾಂ, ಇದು ಹೊಸ ಆಲೋಚನೆ. ಈ ಆಲೋಚನೆನ ಬೋರ್ಡ್ ಮಾಡಿಸ್ಬೇಕು ಅನ್ನೋ ಆಲೋಚನೆ ನನಗೆ ಬಂದಿರೋದು.
ಹ್ಞೂ ಹ್ಞೂ
ನಾನು ಅದನ್ನ ನಿಟ್ಟವಾಗಿ ಕೆಲಸ ಮಾಡಬೇಕು, ಅದಕ್ಕೆ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ರೈತರಿಗೆಲ್ರಿಗೂ ಅವೇರ್ನೆಸ್ ಮೂಡಿಸ್ಬೇಕು. ನಮ್ಮ ಕಷ್ಟ ಏನಿದೆ ಆ ಕಷ್ಟನೆಲ್ಲನೂ ಸರ್ಕಾರನೂ ನಿವಾರಿಸ್ಬೇಕು, ಸರ್ಕಾರದ ಜವಾಬ್ದಾರಿ ಅಂತ ನಾನೊಂದು ಹೇಳ್ತಾ ಇದ್ದೀನಿ. ಕಬ್ಬಾಳ ಜಾತ್ರೆಯಲ್ಲಿ ಅವ್ರನ್ನೊಂದು ದಿನ ಕರೆದು, ವಿಶೇಷವಾಗಿ ಕರೆದು ಅವ್ರನ್ನ ನಾವೇ ಅವ್ರನ್ನ ಮನವಿ ಮಾಡಿ ಕರೆದು ಅವ್ರಿಗೊಂದು ಮನವಿ ಪತ್ರ ಕೊಡ್ಬೇಕಂತ.
ಕಬ್ಬಾಳ ಜಾತ್ರೆ ಮುಂಚೆಗೇನೆ ಕರೆದಿ ಅವರಿಗೆ ಡೇಟ್ ತಗೊಟ್ಟು ಅವರಿಗೆ ಅವ್ರು ಕರ್ಸ್ಕೊಂಡು ಡೇಟ್ ಈ ಥರ ಆಯ್ತು ಅಂತ ಹೇಳಿದ್ರೆ ಆ ಟ್ರಸ್ಟಿಂದ, ನಮ್ಮದು ಕಬ್ಬಾಳ ಟ್ರಸ್ಟ್ ಇದೆ ಸರ್, ಕಬ್ಬಾಳ ಟ್ರಸ್ಟಿಂದ ಹೆಲ್ಪ್ ಮಾಡ್ತಾರೆ ಅವರು.
ಹಾಂ ಹಾಂ ಖಂಡಿತ ಯಾರ್ಯಾರು ಜಾತ್ರೆ ಮಾಡ್ತಾರೋ ಜಾತ್ರೆ ಮಾಡೋರು ಎತ್ತಿಗೆ
ಮತ್ತು ಸುತ್ತಮುತ್ತ ಆ ಲೀಡರ್ಗಳೆಲ್ಲ ಇದ್ದಾರೆ ಸರ್, ಅವರು ಹೆಲ್ಪ್ ಮಾಡ್ತಾರೆ ಕಬ್ಬಾಳಲ್ಲಿ. ಮತ್ತು ಕಬ್ಬಾಳಿಂದ ಒಂದು ಇದು ಮಾಡ್ಕೊಂಡಿದ್ದಾರೆ, ಕಮಿಟಿ ಮಾಡ್ಕೊಂಡಿದ್ದಾರೆ ನಮ್ಮ ಗೋವಿಂದಣ್ಣ, ಅತ್ಲಿ ಗೋವಿಂದಣ್ಣ ಮತ್ತು ನಮ್ಮ ಇಂದ್ರೇಶಣ್ಣ ಅಂತ ಹೇಳ್ಬಿಟ್ಟು ಕನಕಪುರದವರು ಸುಮಾರು ಜನ ಮಾಡ್ಕೊಂಡಿದ್ದಾರೆ ಎಲ್ಲ ಸರ್ ಇದ್ದಾರೆ ಸರ್ ಅಲ್ಲಿ. ಅವರೆಲ್ಲ ಸ್ವಲ್ಪ ದುಡ್ಡು ಹಾಕ್ಬಿಟ್ಟು ಪ್ರೈಜ್ ಮಾಡ್ತಾರೆ ಇವಾಗ.
ಹಾಂ ಹಾಂ
ಪ್ರೈಜ್ ಮೊದಲಿನ ಪ್ರೈಜ್ ಇರಲಿಲ್ಲ ಅವಾಗ, ಇವಾಗ ಏನು ಮಾಡಿದ್ರೆ ಬೆಳ್ಳಿ ಎಲ್ಲ ಕೊಟ್ಟರು ಸರಿ ಎಲ್ಲ. ಹಾಗೆ ಮುಂದಿನ ದಿನಗಳಲ್ಲಿ ತುಂಬ ತುಂಬ ಚೆನ್ನಾಗಿ ಮಾಡ್ತಾರೆ ಸರ್ ಅವರು. ಇವಾಗ ನೆಕ್ಸ್ಟು ನೆಕ್ಸ್ಟ್ಗಳು ಏನು ಮಾಡ್ತಾರೆ ಗೊತ್ತಿಲ್ಲ ಒಟ್ಟಿನಲ್ಲಿ. ಇವಾಗ ಏನೋ ತುಂಬ ಜಾಸ್ತಿ ಇದೆ ಹೊಸ ಕರುಗೆ ಹೊಸ ಕರುಗೂ ಸೇರಿಸಿ ಮಾಡಬೇಕು ಅಂತ ಹೇಳ್ತಾ ಇದ್ರು.
ಹಾಂ
ನೋಡ್ಬೇಕು ಸರ್ ಇವಾಗ ಮುಂದಿನ ದಿನಗಳಲ್ಲಿ.
ಉತ್ತೇಜನ ಕೊಡೋಕ್ಕೆ ಅವರು ರೈತರು ಮೇಯಿಸ್ಲಿ, ಕಮಿಟಿ ಮಾಡ್ತಾ ಇರೋದು, ಅಲ್ಲಿ ಪ್ರೈಸ್ ಕೊಡೋದು.
ಹಾಂ ಹಾಂ ಮಾಡ್ತಾರೆ ಸರ್. ಆ ಯಪ್ಪ ಗೋವಿಂದಣ್ಣ ಅಂತ ಹೇಳ್ಬಿಟ್ಟು ಆ ಯಪ್ಪನಿಗೆ ಕಾಲಿಲ್ಲ, ಆಕ್ಸಿಡೆಂಟ್ ಆಗ್ಬಿಟ್ಟು ಕಾಲು ಕಾಲು ಕಳ್ಕೊಂಡಿದ್ದಾರೆ, ಒಂದು ಒಂದು ಕೈನೂ ಕಳ್ಕೊಂಡಿದ್ದಾರೆ.
ಹಾಂ
ಆ ಯಪ್ಪನಿಗೆ ಸಖತ್ ಕ್ರೇಜ್ ಇದೆ ಸರ್, ಅದು ತುಂಬ ಒಂದು ದೊಡ್ಡ ಎತ್ತೆಲ್ಲ ಸಾಕಿದ್ದಾರೆ ಅವರು.
ಹಾಂ
ಆ ಯಪ್ಪ ಸಖತ್ತು ದನ ಅಂತ ಅಂದರೆ ಅವ್ರು ಸಖತ್ ಇಷ್ಟು ಮಾಡ್ತಾರೆ ಅವ್ರು.
ಹಾಂ ಹಂಗಾಗಿ ನಾವೆಲ್ಲರೂ ಅವ್ರಿಗೆ ಮನವಿ ಮಾಡೋಣ. ಖಂಡಿತ ನಮ್ಮ ಮಾತೊಂದು ನಮ್ಮ ಮನವಿ ಸ್ವೀಕರಿಸಿ ನೀವೆಲ್ಲರೂ ಬರಬೇಕು ಅಂತ. ಅದ್ರ ಜೊತೆಗೆ ನಾವು ಈ ರೈತರನ್ನ ಮಾತಾಡ್ಸಿದ್ರಿ, ನೀವು ಓರಿ ಮೇಯಿಸ್ತಾ ಇದ್ದೀರಾ, ಇದ್ರ ಜೊತೆಗೆ ಒಂದು ಕತೆ ಮೇಯ್ಸ್ಕೊಂಡಿದ್ದೀರಾ, ಅದೇ ಏನಕ್ಕೆ ಅಂತ ಹೇಳ್ಬೋದಲ್ಲ ನಮ್ಮ ವೀಕ್ಷಕರಿಗೆ,
ಕತ್ತೆ ಇರ್ಲಿ ಅಂತ ತಗೊಂಡು ಅದು ದನ ಜಾಸ್ತಿ ಅಲ್ಲ ಸರ್, ಈಗ ಎಲ್ಲ ಬಂದವರು ನೋಡಿದ್ರೆ ನೋಡ್ಕೊಂಡು ಹೋಗ್ತಾರೆ, ಏನು ದೃಷ್ಟಿ ಗಿಷ್ಟಿ ತಗೋಬಾರ್ದು ಅನ್ನೋದಕ್ಕೆ ಅದಕ್ಕೆ ಅನ್ನೋದಕ್ಕೆ ಕತ್ತೆ ಜೊತೆ
ಆ ದೃಷ್ಟಿ ತಾಗಬಾರ್ದು ಅಂತ ಕತೆ ಒಂದು ಸಾಕಿದ್ರೆ. ಎಷ್ಟಾಯ್ತು ಕತ್ತೆ?
ಅದು ಹನ್ನೊಂದು ಸಾವಿರ.
ಹನ್ನೊಂದು ಸಾವಿರ ಸಿಗ್ತಾ? ಯಾಕಂದ್ರೆ ಇತ್ತೀಚೆಗೆ ಕತ್ತೆ ಹಾಲು ಕುಡಿಯೋದ್ರಿಂದ ಆರೋಗ್ಯ ಹೆಚ್ಚು ಅಂತೇಳಿ ಒಂದು ಶುರುವಾಗಿದೆ. ಸಾವಿರ ರೂಪಾಯಿಗೆ ಲೀಟ್ರು ಹಾಲು ಸಿಗಲ್ಲ, ಆ ಮಟ್ಟಕ್ಕೆ ಒಂದು ಐವತ್ತು ಎಮ್ ಎಲ್ ನೂರು ನೂರೈವತ್ತು ರೂಪಾಯಿಗೆ ಮೇಲೆ ಮಾರ್ತಾರೆ ಹಳ್ಳಿ ಹಳ್ಳಿಗೆ ಬಂದು. ಕತ್ತೆ ಹಾಲಿಗೆ ತುಂಬ ಡಿಮ್ಯಾಂಡ್ ಇದೆ, ಕತ್ತೆ ಹಾಲು ಆರೋಗ್ಯ ಒಳ್ಳೆ ಇದೆ ಅಂತ ಕೆಲವರು ವಾದ.
ಹಾಗಾದ್ರೆ ಇವಾಗ ಮಾಡ್ತಾರಲ್ಲ ಅದು ಇದ್ರ ಮಾಡ್ತಾ ಪುಟ್ಟೊಂದು ಮಾಡ್ದಂಗೆ.
ಹಂಗಾಗಿ ಕತ್ತೆ ಸಾಕ್ತಾ ಇದ್ದಾರೆ ಇವರು. ನಮ್ಗೆ ಇಷ್ಟೊತ್ತು ಈ ಎಲ್ಲ ಮಾಹಿತಿ ಕೊಟ್ಟಂಥ ಅವ್ರಿಗೆ ಹೆಸರು
ಫ್ರಾನ್ಸ್
ಫ್ರಾನ್ಸಿಸು ಅವರಿಗೆ ಧನ್ಯವಾದ ಹೇಳ್ತಾ, ಅದ್ರ ಜೊತೆಗೆ ನಮ್ಮ ರವಣ್ಣವ್ರಿಗೆ ವಿಶೇಷವಾಗಿ ಮಾತಾಡಿದ ನಮ್ಮ ರವಣ್ಣವ್ರಿಗೆ ಧನ್ಯವಾದ ಹೇಳ್ತಾ, ಧನ್ಯವಾದ ಎಲ್ಲ ವೀಕ್ಷಕರಿಗೂ ಧನ್ಯವಾದ.
ನಮಸ್ಕಾರ. ಹಾಂ, thank you sir.